ಅದು ವಿಶೇಷವಾಗಿ ನಾನು ಬಂದಿದ್ದಾದ್ಮೇಲೆ ಎಲ್ಲ ಜಾತಿಯ ಮಕ್ಕಳನ್ನು ಕೂಡ ವಿದ್ಯಾಭ್ಯಾಸದಲ್ಲಿ ತೊಡಗಿಸ್ಬೇಕನ್ನೋ ಕಾರಣಕ್ಕೋಸ್ಕರವಾಗಿ ಅವ್ರನ್ನ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿಕ್ಕೆ ನಾವು ಶತಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ವಿಶೇಷ ಅರ್ಥ ರೂಪದಲ್ಲಿ ಕೂಡ ಮಾಡಿಕೊಟ್ವಿ.
ಲಾಸ್ಟ್ ಕೊಟ್ವಿ. ಸೊ ಇದೇ ನಿಮ್ಮ ಕೋರಿಕೆ ಮೇಲೆ ಇದೇ 1ನೇ ತಾರೀಕು ಏನು ಅರ್ಥಪೂರ್ಣವಾಗಿ ಈ ಜಯಂತಿನ ಮಾಡಬೇಕಾದ್ರೆ ಕೊಟ್ಟಿದ್ದಾರೆ.
ಕೂಡ ನಮ್ಮ ಮನವಿನ ಒಂದು
ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೆ. ಏನಕ್ಕೆ ವೆಯ್ಟ್ ಮಾಡ್ತಿದ್ದೆ ಅಂದರೆ, ನನಗೆ ಪರ್ಮನೆಂಟ್ ತಹಸೀಲ್ದಾರ್ ಬರಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ನನಗೇನಾಗುತ್ತೆ, ಮುಳಬಾಗಿಲು ತಾಲೂಕಲ್ಲಿ ಎಲ್ಲ ಬರೀ ಈ ಟೆಂಪರರಿ ತಹಸೀಲ್ದಾರ್ಲೇ ಜಾಸ್ತಿ ಆಗ್ಬಿಟ್ರು.
ಎಲ್ಲ ತಾಲೂಕು ಅಧಿಕಾರಿಗಳು
ಸೊ ಅದರಿಂದ ಕೂಡ ಒಂದು ದೊಡ್ಡ ಮಟ್ಟಕ್ಕೆ ನಾವು ಕುಟುಂಬದ ಥರ ಸರ್ ಹೋಗ್ತಾ ಇದ್ವಿ. ಸೊ ಮುಂದಿನ ದಿವಸದಲ್ಲಿ ನನಗೆ ಅವ್ರ ಕಡೆಯಿಂದ ಒಂದು ದೊಡ್ಡ ಮಟ್ಟಕ್ಕೆ ಒಂದು ವರ್ಕ್ ಎಕ್ಸ್ಪರ್ಟೈಸ್ ಇಟ್ಕೊಂಡಿದ್ದೀನಿ. ಅದನ್ನು ಖಂಡಿತವಾಗ್ಲೂ ಮಾಡಿಸೇ ಮಾಡ್ತೀನಿ ಅಂತ ನಂಬಿಕೆ ನನಗಿದೆ ಅಂತ ಹೇಳ್ತಾ, ಭೂಮಿಗೆ ಯಾರು ಕೊಡ್ಪಪ್ಪ ಪಾಪ ಒಂದಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಪಾಪ ನಂದಿ ಜೋಗಿ ಅಂತ ಒಂದು ಕುಟುಂಬ ಇದೆ, ಒಂದು 3000 ಜನ ಕುಟುಂಬ ಇದ್ದಾರೆ. ಆ ಕುಟುಂಬದವರೇ ಸತ್ರ ತಗೊಂಡೋಗ್ಲಿಕ್ಕೆ ಎಲ್ಲೂ ಜಾಗ ಇಲ್ಲ. ಎಂಥ ದುರಂತ ನೋಡಿ ಇದು. ಈ ಸಬ್ ರಿಜಿಸ್ಟರ್ ಆಫೀಸ್ 138 ವರ್ಷ ಆಗಿದೆ. ಬೆಂಗಳೂರಿನ ಯಾರೋ ಹೆಣ್ಮಕ್ಳು ಬಂದು ಶೌಚಾಲಯ ಇಲ್ಲ, ಫೋನ್ ಮಾಡಿ ಬೈತಾರೆ ನನ್ನ, ಅಣ್ಣ ನಿಮ್ಮ ಶೌಚಾಲಯ ಇಲ್ಲ ಅಂತ. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಕಮಿಷನ್ ಮಾತ್ರ ಬೇಕು, ಶೌಚಾಲಯ ಇಲ್ಲ. ಕಟ್ಲಿಕ್ಕೆ ನಮ್ಮ ಹತ್ರ ಜಮೀನಿಲ್ಲ, ಅಂದರೆ ಭೂಮಿ ಇಲ್ಲ. ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತಂದರೆ, ನಮ್ಮ ಜಮೀನನ್ನು ನಾವೇ ಹುಡ್ಕೊಳ್ಳೋ ಪರಿಸ್ಥಿತಿ ಮಟ್ಟಕ್ಕೆ ಹೋಗ್ಬಿಟ್ಟಿದೆ. ಅದರಿಂದ ಖಂಡಿತವಾಗ್ಲೂ ಮುಂದಿನ ದಿವಸ ಇದಕ್ಕೆಲ್ಲ ಕಡಿವಾಣ ಹಾಕೇ ಹಾಕ್ತೀವಿ ಅನ್ನೋ ನಂಬಿಕೆ ನಮಗಿದೆ ಅಂತ ಹೇಳ್ತಾ, ಸೊ ಏನು ಇವತ್ತು ಹಾಗೂ ಮಾಧ್ಯಮ ಮಿತ್ರರು ವಿಶೇಷವಾಗಿ ಆಗಮಿಸಿದ್ರಿ. ಎಂದಿನಂತೆ ನಮ್ಮ ಅಮರಶಿಲ್ಪಿ ಜಕಣಾಚಾರ್ಯವರ ಜಯಂತಿಯನ್ನು, ಸಂಸ್ಕರಣಾ ದಿನವನ್ನು ಏನು ವಿಶೇಷವಾಗಿ ನಡೆಸ್ಕೊಡ್ಬೇಕಂತ ಮನವಿಯನ್ನು ನೀವು ಸಲ್ಲಿಸಿದಿರಿ. ನಾವು ಪ್ರತಿ ವರ್ಷ ಕೂಡ ಪ್ರತಿ ಹಬ್ಬವನ್ನು ಕೂಡ ವಿಭಿನ್ನವಾಗಿ ವಿಶೇಷವಾಗಿ ಮಾಡ್ಕೊಂಡು ಹೋಗ್ತೇವೆ. ಒಂದು ವರ್ಷಕ್ಕಿಂತ ಇನ್ನೊಂದು ವರ್ಷಕ್ಕೆ, ಇನ್ನೊಂದು ವರ್ಷಕ್ಕಿಂತ ಇನ್ನೊಂದು ವರ್ಷ ಎಲ್ಲ ಜಾತಿಗಳನ್ನ ಗುರುತಿಸತಕ್ಕಂಥ ಇವತ್ತೇನು ಮಹಾ ಒಂದು ಏನು ನಮ್ಮಲ್ಲಿ ಏನು ಕೇಳ್ತಾರೆ ಅಂತಂದರೆ, ನಮ್ಮ ಜಾತಿನ ಗುರುಸು ಅಂತ ಕೇಳ್ತಾರೆ. ಆ ಗುರುಸು ಅಲ್ದಿನ ನಿಮ್ಮ ಜಾತಿಯಲ್ಲಿ ಓದಿರ್ತಕ್ಕಂಥ ಮಕ್ಕಳನ್ನು ವಿಶೇಷವಾಗಿ ಅವ್ರನ್ನ ಇನ್ನೂ ಉನ್ನತ ದರ್ಜೆಗೆ ಏರಲಿಕ್ಕೆ ಏನನ್ನು ಸಹಾಯ ಬೇಕು ಎಲ್ಲ ಜಾತಿಯವರೆಗೂ ನಾವು ಸಹಾಯ ಮಾಡ್ಕೊಂಬರ್ತಾಯಿದ್ವಿ. ಅದು ವಿಶೇಷವಾಗಿ ನಾನು ಬಂದಿದ್ದಾದ್ಮೇಲೆ ಎಲ್ಲ ಜಾತಿಯ ಮಕ್ಕಳನ್ನು ಕೂಡ ವಿದ್ಯಾಭ್ಯಾಸದಲ್ಲಿ ತೊಡಗಿಸ್ಬೇಕನ್ನೋ ಕಾರಣಕ್ಕೋಸ್ಕರವಾಗಿ ಅವ್ರನ್ನ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿಕ್ಕೆ ನಾವು ಶತಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಲಾಸ್ಟು ಕೂಡ ಜಯಂತಿಯನ್ನು ತುಂಬ ಅದ್ಭುತವಾಗಿ ಒಂದು ವಿಶೇಷ ಅರ್ಥ ರೂಪದಲ್ಲಿ ಕೂಡ ಮಾಡಿಕೊಟ್ವಿ. ಸೊ ಇದೇ ನಿಮ್ಮ ಕೋರಿಕೆ ಮೇಲೆ ಇದೇ 1ನೇ ತಾರೀಕು ಏನು ಅರ್ಥಪೂರ್ಣವಾಗಿ ಈ ಜಯಂತಿನ ಮಾಡಬೇಕಾದ್ರೆ ಒಂದು ಕುರುಡುಮಲೆ ದೇವಸ್ಥಾನದ ಆವರಣದ ಒಳಗಡೆ ಒಂದು ದೊಡ್ಡ ಒಂದು ಪೆಂಡಲ್ ಹಾಕಿ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಇವತ್ತು ತಾಲೂಕಲ್ಲಿರ್ತಕ್ಕಂಥ ಶಿಲ್ಪಿಗಳನ್ನ ಕರೆದು ಒಂದು ಸನ್ಮಾನ ಮಾಡೋ ಮುಖಾಂತರವಾಗಿ ಈ ಹಬ್ಬವನ್ನು ಆಚರಣೆ ಮಾಡೋಕ್ಕೆ ಈಗಾಗಲೇ ನಾನು ಡೈರೆಕ್ಷನ್ ಕೊಟ್ಟಿದ್ದೀನಿ. ಈಗಾಗಲೇ ತಾಲೂಕಿನ ಎಲ್ಲ ಕಚೇರಿಗಳಲ್ಲಿ ಕೂಡ ಒಂದು ಇದು ಮಾಡಿ ಅಲ್ಲಿಗೆ 11 ಗಂಟೆಗೆ ಬರೋ ಥರ ಸೂಚನೆಯನ್ನು ಕೊಡ್ತೀನಿ. ಬಂದಾದಮೇಲೆ ಅಲ್ಲಿ ಬರ್ತಕ್ಕಂಥ 1ನೇ ತಾರೀಕು ವಿಶೇಷವಾದ ದಿನ ಇದೆ. ಇವತ್ತು ಹೊಸ ವರ್ಷದ ಆಚರಣೆ ಕೂಡ ವಿಶೇಷವಾದ ಭಕ್ತಾದಿಗಳು ಇಡೀ ಜಿಲ್ಲೆಯಾದ್ಯಂತ ಕರ್ನಾಟಕ ರಾಜ್ಯದಂತ ಕುರುಡುಮಲೆಗೆ ಬಂದು ಹೋಗ್ತಾರೆ. ಬರ್ತಕ್ಕಂಥ ಭಕ್ತಾದಿ ಕೂಡ ವಿಶೇಷವಾಗಿ ನಿಮ್ಮ ಒಂದು ಆಚರಣೆ ಮೂಲಕ ಒಂದು ಊಟದ ವ್ಯವಸ್ಥೆ ಕೂಡ ಮಾಡಲಿಕ್ಕೆ ಒಂದು ವ್ಯವಸ್ಥೆನ ಕೂಡ ನಾನು ಮಾಡ್ತೀನಿ, ಅದನ್ನು ವ್ಯವಸ್ಥೆ ಮಾಡ್ತೀನಿ.
ಈ ಒಂದು ಹಬ್ಬವನ್ನು ಒಂದು ಅರ್ಥಪೂರ್ಣಕವಾಗಿ ಲಾಸ್ಟ್ ವರ್ಷ ಏನು ಮಾಡಿದ್ವಿ, ನಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೋಸ್ಕರ ಉನ್ನತಿಗೋಸ್ಕರ ನಾವು ಮಾಡಿದ್ವಿ. ಈ ವರ್ಷವನ್ನು ಇವತ್ತು ನೀವು ಬೇಗ ಲೀಸ್ಟ್ ಕೊಟ್ಟರೆ ಅದನ್ನು ನಾನು ಪ್ರಿಪೇರ್ ಮಾಡಿ ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಶಿಲ್ಪಿಗಳಿಗೆ ಗುರುಸಿ ಅವರಿಗೆ ಗೌರವ ಸನ್ಮಾನ ಮಾಡೋ ಮುಖಾಂತರವಾಗಿ ಈ ಹಬ್ಬವನ್ನು ಮಾಡ್ತೀವಿ ಅಂತ ಹೇಳ್ತಾ, ಹಾಗೂ ನಮ್ಮ ತಹಸೀಲ್ದಾರ್ ಅವ್ರಿಗೆ ಮತ್ತು ನಮ್ಮ ಇ ಅವ್ರಿಗೆ ಒಂದು ಡೈರೆಕ್ಷನ್ ಪಾಸ್ ಮಾಡ್ತಿದ್ವಿ. ಎಲ್ಲ ಆಫೀಸಲ್ಲಿ ನೋಟಿಸ್ ಮಾಡೋ ಮುಖಾಂತರವಾಗಿ 10 ಗಂಟೆಗೆ ಪೂಜೆ ಮಾಡಿ 11 ಗಂಟೆಗೆ ಎಲ್ಲ ಬರೋಕ್ಕೆ ವ್ಯವಸ್ಥೆನ ಎಲ್ಲ ತಾಲೂಕು ಅಧಿಕಾರಿಗಳು ಕೂಡ ನಾನು ಅಲ್ಲಿ ಬರಲಿಕ್ಕೆ ಹೇಳ್ತೀನಿ. ಸೊ ಅದರಿಂದ ಈ ಹಬ್ಬವನ್ನು ವಿಶೇಷವಾಗಿ ಮಾಡೋಣ. ಸೊ ಮುಂದಿನ ದಿವಸ ಕೂತು ನಾನೀಗಾಗಲೇ ಕೆಲವು ಜಾತಿಗಳಿಗೆ, ಸಾಕಷ್ಟು ಜಾತಿಗಳಿಗೆ ಇಲ್ಲಿ ನಮ್ಮ ಇದಿಲ್ಲ, ಏನು ಏನಂತಾರೆ ಅಲ್ಲ, ಇದು ರುದ್ರಭೂಮಿ ಇಲ್ಲ, ರುದ್ರಭೂಮಿ ಇಲ್ಲ. ಸಾಕಷ್ಟು ಜನಕ್ಕೆ ಪಾಪ ಸಾಕಷ್ಟು ಜಾತಿಗಳು ಕೂಡ ನನ್ನ ಮನವಿನ ಕೊಟ್ಟಿದ್ದಾರೆ. ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೆ. ಏನಕ್ಕೆ ವೆಯ್ಟ್ ಮಾಡ್ತಿದ್ದೆ ಅಂದರೆ, ನನಗೆ ಪರ್ಮನೆಂಟ್ ತಹಸೀಲ್ದಾರ್ ಬರಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ನನಗೇನಾಗುತ್ತೆ, ಮುಳಬಾಗಿಲು ತಾಲೂಕಲ್ಲಿ ಎಲ್ಲ ಬರೀ ಈ ಟೆಂಪರರಿ ತಹಸೀಲ್ದಾರ್ಲೇ ಜಾಸ್ತಿ ಆಗ್ಬಿಟ್ರು. ಸೊ ಅದರಿಂದ ಪರ್ಮನೆಂಟ್ ತಹಸೀಲ್ದಾರ್ ಬರಲಿ ಅಂತ ಕೂಡ ನಾನು ವೆಯ್ಟ್ ಮಾಡ್ತಿದ್ದೆ. ಸೊ ಈ ತಹಸೀಲ್ದಾರ್ ಇಲ್ಲದೇ ಇರೋ ಕೂಡ ತಹಸೀಲ್ದಾರ್ ಅಂತ ಹೆಸರು ಹಾಕ್ಸ್ಕೊಳ್ಳೋದು ಸ್ಟಾರ್ಟ್ ಆಗ್ಬಿಡ್ತು. ಈ ನನಗೆ ಈ ಪ್ರೋಗ್ರಾಮ್ ಹೋದಾಗ ನಂಗೆ ಕನ್ಫ್ಯೂಸ್, ಯಾರು ತಹಸೀಲ್ದಾರು ಅಂತ ನಂಗೆ ಕನ್ಫ್ಯೂಸು ಆಯ್ತಲ್ವಾ. ಸೊ ಅವರೇ ಫೋನ್ ಮಾಡಿ ತಹಸೀಲ್ದಾರ್ ಅಂತ ಹೆಸರು ಹಾಕಿ ಅಂತ ಹಾಕ್ಸ್ಕೊಳ್ಳೋ ಮಟ್ಟಕ್ಕೆ ನಮ್ಮ ತಾಲೂಕು ಆಟ ಬಂದ್ಬಿಡ್ತು. ಇದರಿಂದ ಈಗ ಉತ್ತಮ ಅಧಿಕಾರಿ ನಮಗೆ ಸಿಕ್ಕಾಗ ನಾನೊಂದು ವಿಷಯವನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಉತ್ತಮ ಸಮಾಜನ ಕಟ್ಟಬೇಕಾದ್ರೆ ಉತ್ತಮ ವ್ಯಕ್ತಿಗಳ ಜೊತೆ ನಾವಿದ್ದಾಗ ಮಾತ್ರ ಸಮಾಜ ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಹೌದಾ? ಒಂದು ಯಾವುದೇ ಸಂಸಾರ, ಸಂಘಟನೆ, ಸಂಸ್ಥೆಗಳು ಚೆನ್ನಾಗಿರ್ಬೇಕಾದ್ರೆ ಆ ಹೊಂದಾಣಿಕೆಯನ್ನು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವ ಸಂಸಾರದಲ್ಲಿ ಹೊಂದಾಣಿಕೆ ಇರ್ತದೋ ಆ ಸಂಸಾರ ತುಂಬ ದೊಡ್ಡ ಮಟ್ಟಕ್ಕೆ ಹೋಗ್ತದೆ. ಇವತ್ತು ಬಹುಶಃ ನಮ್ಮ ತಾಲೂಕಲ್ಲಿ ಈಗಿನ ಎಲ್ಲ ತಾಲೂಕು ಅಧಿಕಾರಿಗಳು ಕೂಡ ಒಂದು ದೊಡ್ಡ ಮಟ್ಟಕ್ಕೆ ನಾವು ಕುಟುಂಬದ ಥರ ಸರಿ ಹೋಗ್ತಾ ಇದ್ವಿ. ಸೊ ಮುಂದಿನ ದಿವಸದಲ್ಲಿ ನನಗೆ ಅವ್ರ ಕಡೆಯಿಂದ ಒಂದು ದೊಡ್ಡ ಮಟ್ಟಕ್ಕೆ ಒಂದು ವರ್ಕ್ ಎಕ್ಸ್ಪರ್ಟೀಸ್ ಇಟ್ಕೊಂಡಿದ್ದೀನಿ. ಅದನ್ನು ಖಂಡಿತವಾಗ್ಲೂ ಮಾಡಿಸೇ ಮಾಡ್ತೀನಿ ಅಂತ ನಂಬಿಕೆ ನನಗಿದೆ ಅಂತ ಹೇಳ್ತಾ, ನೀವು ಏನೇನು ಕೊಟ್ಟಿದ್ದೀರಿ, ಜನವರಿ ಫಸ್ಟ್ ವೀಕ್ ಸೆಕೆಂಡ್ ವೀಕ್ ಕೂತ್ಕೊಂಡು ಎಲ್ಲೆಲ್ಲಿ ನಮ್ಮದು ಸರ್ಕಾರಿ ಭೂಮಿ ಇದೆ, ಆ ಸರ್ಕಾರಿ ಭೂಮಿನ ರುದ್ರಭೂಮಿಗೆ ಯಾರು ಕೊಡ್ಬೇಕಪ್ಪ. ಪಾಪ ಒಂದಂತೂ ಹೇಳೋಕ್ಕೆ ಇಷ್ಟಪಡ್ತೀವಿ, ಪಾಪ ಒಂದು ನಂದಿಜೋಗಿ ಅಂತ ಒಂದು ಕುಟುಂಬ ಇದೆ, ಒಂದು 3000 ಜನ ಕುಟುಂಬ ಇದ್ದಾರೆ. ಆ ಕುಟುಂಬದವರೇ ಸತ್ರ ತೊಗೊಂಡೋಗ್ಲಿಕ್ಕೆ ಎಲ್ಲೂ ಜಾಗ ಇಲ್ಲ. ಎಂಥ ದುರಂತ ನೋಡಿ ಇದು, ಜಾಗ ಇಲ್ಲ. ಎಲ್ಲೋ ಹೋಗಿ ಸೀಗೆನಹಳ್ಳಿ ಕೆರೆಯಲ್ಲಿ ಇಲ್ಲ ಬೇರೆ ಕೆರೆಯಲ್ಲಿ ಹಾಕೋದು ನೀರು ಬಂದೆಲ್ಲ ಹೊಡ್ಕೊಂಡು ಹೋಗ್ಬಿಡ್ತದೆ. ಅಂದರೆ ವರ್ಷಕ್ಕೊಮ್ಮೆ ನೋಡ್ಕೊಳ್ತಕ್ಕಂಥ ಅವರು ದೊಡ್ಡವರಿಗೆ ಪೂಜೆ ಮಾಡೋದು ದುರಂತ ಕೂಡ ನಮ್ಮ ತಾಲೂಕಲ್ಲಿ ಇಲ್ಲ. ಇದು ಏನಾಗಿದೆ, ಈ ನಮ್ಮ ತಾಲೂಕಲ್ಲಿ ಏನಾಗಿದೆ, ನಾನು ಬಂದಿದ್ದು ಕೂಡ ಎಲ್ಲೆಲ್ಲಿ ಸರ್ಕಾರಿ ಜಮೀನು ಹುಡ್ಕೊಂಡು ಹೋದಾಗ ಒಂದು ಜಮೀನು ಸಿಕ್ಕಿಲ್ಲ, ಎಲ್ಲ ಮಾರಾಕ್ಬಿಟ್ಟವ್ರೆ. ಎಲ್ಲ ಜಮೀನುಗಳು ಈ ಮಾರಕ್ಕೆ. ಈ ಯಾವುದೋ ತೆಲುಗಲ್ಲಿ ಫಿಲಮ್ ನೋಡೋಣ, ಶಾಪುಲ್ ಸೇರು ಎಲ್ಪಿ ಹಿಂದೆ ಅಂತ, ಶಾಪುಲ್ ಸೇರು ಅದಲ್ಲ, ಹಂಗಾಗ್ಬಿಟ್ಟು ನನ್ನ ಪರಿಸ್ಥಿತಿ ಇವತ್ತು ಮುಳಬಾಗಿಲು ತಾಲೂಕಲ್ಲಿ. ಇವತ್ತು ಒಳ್ಳೆ ಅಭಿವೃದ್ಧಿಗೋಸ್ಕರ ಒಳ್ಳೆ ಒಳ್ಳೆ ಕಾರ್ಯ ತಂದ್ರೂ ಮಾಡಲಿಕ್ಕೆ ನಮ್ಮ ಹತ್ರ ಸರ್ಕಾರಿ ಜಮೀನಿಲ್ಲ. ಈಗಾಗಲೇ 16 ಪ್ರಶ್ನೆ ಏನೋ ಸೆಷನ್ ಏನು ಕೇಳಿದ್ದೀನಿ, 16 ಪ್ರಶ್ನೆ ತಕ್ಕ ಉತ್ತರ ಸಿಕ್ಕಿದೆ. ಅವ್ರು ಟೈಮ್ ತೊಗೊಂಡಿದ್ದಾರೆ. ಫಸ್ಟ್ ಕ್ವಶನ್ ಇದೇ ಕೇಳಿದ್ದೀನಿ ನನಗೆ, ಮಾರ್ಚ್ 31ರೊಳಗಡೆ ನಾನು ಸರ್ಕಾರಿ ಜಮೀನು ಹುಡುಕೊಡ್ತಾ ಇದ್ದರೆ ನಾನು ಕಿತ್ಕೊಬೇಕಾಗುತ್ತೆ ಹೇಳಿದ್ದೀನಿ. ಖಂಡಿತವಾಗ್ಲೂ ಅದು ಹುಡುಕೊಡ್ತಾರೆ. ಅದು ಖಂಡಿತವಾಗ್ಲೂ ಎಲ್ಲೆಲ್ಲಿ ಕಡಿವಾಣ ಹಾಕ್ಬೇಕು ಕಡಿವಾಣ ಹಾಕಿದ್ದೀನಿ, ಅದು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ, ಅದು ಖಂಡಿತವಾಗ್ಲೂ ಆಗುತ್ತೆ. ಸಾರಿಗೆ ಮಿನಿಸ್ಟ್ರು ಒಳ್ಳೆ ಹೈಟೆಕ್ ಬಸ್ ಸ್ಟ್ಯಾಂಡ್ ಕೊಡ್ಲಿಕ್ಕೆ ರೆಡಿ ಇದ್ದಾರೆ, ನಮ್ಮ ಹತ್ರ ಜಾಗ ಇಲ್ಲ.
ರೈತರಿಗೆ ಸಂಸ್ಕರಣೆ ಇದು ಮಾಡೋಕ್ಕೆ ವಂಶಾದ್ರ ಹತ್ರ ಜಾಗ ಕೊಟ್ಟಿದ್ದೀನಿ, ಹಾಂ, ಜಾಗ ಕೊಟ್ಟಿದ್ದೀನಿ. ಅರ್ಧ ಭೂಮಿ ಪತ್ತ ಇಲ್ಲ. ಈಗ ಅಲಾಟ್ಮೆಂಟ್ ಆಗಿದೆ ಸಂಸ್ಕರಣಕ್ಕೆ 16 ಕೋಟಿಗೆ. ರೈತರಿಗೆ ಸ್ಟೋರೇಜ್ ಮಾಡ್ಕೊಳ್ಳೋಕೆ ಒಳ್ಳೆ ಸಂಸ್ಕರಣಾ ಘಟಕವನ್ನು ಕೇಳಿದ್ದೀನಿ, ಒಪ್ಕೊಂಡಿದ್ದಾರೆ. ನಮ್ಮ ಹತ್ರ ಜಮೀನಿಲ್ಲ. ಈ ಸಬ್ ರಿಜಿಸ್ಟರ್ ಆಫೀಸ್ 138 ವರ್ಷ ಆಗಿದೆ. ಬೆಂಗಳೂರಿನ ಯಾರೋ ಹೆಣ್ಮಕ್ಳು ಬಂದು ಶೌಚಾಲಯ ಇಲ್ಲ, ಫೋನ್ ಮಾಡಿ ಬೈತಾರೆ ನನ್ನ, ಅಣ್ಣ ನಿಮ್ಮ ಶೌಚಾಲಯ ಇಲ್ಲ ಅಂತ. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಕಮಿಷನ್ ಮಾತ್ರ ಬೇಕು, ಶೌಚಾಲಯ ಇಲ್ಲ. ಕಟ್ಲಿಕ್ಕೆ ನಮ್ಮ ಹತ್ರ ಜಮೀನಿಲ್ಲ, ಅಂದರೆ ಭೂಮಿ ಇಲ್ಲ. ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತಂದರೆ ನಮ್ಮ ಜಮೀನನ್ನು ನಾವೇ ಹುಡ್ಕೊಳ್ಳೋ ಪರಿಸ್ಥಿತಿ ಮಟ್ಟಕ್ಕೆ ಹೋಗ್ಬಿಟ್ಟಿದೆ. ಅದರಿಂದ ಖಂಡಿತವಾಗ್ಲೂ ಮುಂದೊಂದು ದಿವಸ ಇದಕ್ಕೆಲ್ಲ ಕಡಿವಾಣ ಹಾಕೇ ಹಾಕ್ತೀವಿ ಅನ್ನೋ ನಂಬಿಕೆ ನಮಗಿದೆ ಅಂತ ಹೇಳ್ತಾ, ಸೊ ಏನಿವತ್ತು ಜಕಣಾಚಾರ್ಯ ವಂಶದವರು, ಕುಲಸ್ಥರು ಎಲ್ಲ ಏನು ಬಂದಿದ್ದೀರಿ, ತಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಯಾವತ್ತೂ ತಾಲೂಕು ಅಧಿಕಾರಿಗಳು ಆ ಜಾತಿಗೊಂದು ಈ ಜಾತಿಗೊಂದು ನಾವೆತ್ತು ಮಾಡಿಲ್ಲ, ನಾವೆಲ್ಲರಿಗೂ ಒಂದೇ ಸಮಾನ ಮಾಡ್ಕೊಂಬರ್ತಾ ಇದ್ವಿ. ನಿಮ್ಮ ಜಯಂತಿಯನ್ನು ಕೂಡ ತುಂಬ ಅದ್ಭುತವಾಗಿ ವಿನೂತವಾಗಿ ಮೂಡಿಸ್ಕೊಳ್ಳಿಕ್ಕೆ ನಾವೆಲ್ಲ ಒಪ್ಪಿಗೆ ಇದ್ದು 1ನೇ ತಾರೀಕೆಲ್ಲ ಸೇರಿ ಇದು ಮಾಡೋಣ. ಆದಷ್ಟು ಬೇಗ ನಿಮ್ಮ ಏನು ಶಿಲ್ಪಿಗಳು ಲೀಸ್ಟ್ ಕೊಡಬೇಕಂತ ತಮ್ಮಲ್ಲಿ ನಮ್ಮ ಯುವರಿಗೆ ಶಿಲ್ಪಿಗಳು ಲೀಸ್ಟ್ ಕೊಡಿ. ಸೊ ಮಿಕ್ಕಿದ್ದೆಲ್ಲ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ.
ಬರೀ ಶಿಲ್ಪಿಗಳಲ್ಲ ಸರ್, ಪಂಚಕಸುಬುಲ್ಕ
ಅಲ್ಲ, ನಾನು ಹೇಳ್ತಾ ಇದ್ದೀನಿ ಒಂದು ತಮ್ಮ, ನಾನು ಹೇಳ್ತೀನಿ ಏನಂದರೆ ಒಂದೊಂದು ವರ್ಷ ಒಬ್ಬೊಬ್ರು ಮಾಡ್ಕೊಂಡು ಹೋಗೋಣ, ಒಂದೊಂದು ವರ್ಷ ಒಬ್ಬೊಬ್ರಿಗೆ. ಓಕೆ, ಎಲ್ಲರೂ, ಯಾಕಂದ್ರೆ ನಮ್ಮದು ಚಿಕ್ಕ ಚಿಕ್ಕ ಕುಟು ಅದಲ್ಲ, ಒಂದೊಂದು ವರ್ಷ ಒಬ್ಬೊಬ್ರು ಮಾಡ್ಕೊಂಡು ಹೋಗೋಣ, ಆಗ್ಬೋದಲ್ಲ? ನೆಕ್ಸ್ಟ್ ವರ್ಷ ಇನ್ನೇನೋ ಬೇರೆಯವ್ರಿಗೆ ವಿನೂತನ ಮಾಡೋಣ, ಆಗಲ್ಲ? ಸೊ ಈ ಕಾರ್ಯಕ್ರಮಕ್ಕೆ ಎಲ್ಲ ಬಂದು ಆಗಮಿಸಿ. ಏಮಣ್ಣ ಉಂಟೆ చెప్పಪ್ಪ, ಕಟ್ ಮಾಡಿ. ಹೇಗೆ ಒಂದು ನಿಮಿಷ, ಒಂದು ನಿಮಿಷ ಕಟ್ ಮಾಡಿ. ಏ ಶಂಕರಣ್ಣ, ಕಟ್ ಮಾಡಿ. ನಿಮಗೆ
ಅದನ್ನು ಸಹ ನಾವು ಮೆಮೊರಾಂಡಮ್ ಮುಖಾಂತರವಾಗಿ ಕೊಡ್ತಾ ಇದ್ದೀವಿ. ಮತ್ತು ವೇದವಿದ್ಯಾ ಪಾಠಶಾಲೆ ಮತ್ತು ರುದ್ರಭೂಮಿಗೆ ಜಾಗ ಬೇಕು ಅಂತ ಹೇಳ್ಬಿಟ್ಟು ಎರಡೂ ಸಾಹೇಬರಿಗೆ ನಾವು ಮೆಮೊರಾಂಡಮ್ ಮುಖಾಂತರವಾಗಿ ನೀಡ್ತಾ ಇದ್ದೀವಿ. ಎಲ್ಲ ಕುಲಬಾಂಧವರು ಇಲ್ಲಿ ಬಂದು ಈ ಒಂದು ಮೆಮೊರಾಂಡಮನ್ನು ನೀಡಬೇಕಂತ ನಾನು ಅವರಲ್ಲಿ ಮನವಿ ಮಾಡ್ತಾಯಿದ್ದೀನಿ.